ಮಂದಲ್ಲಿರುವಂತಹ ರಾಯರ ವರ್ಧಂತೋತ್ಸವ ಉತ್ಸವ ಜೋರಾಗಿ ನಡೆದಿತ್ತು. ಕೋಟಿಗಟ್ಟಲೆ ಭಕ್ತರ ಕಾಣಿಕೆ ಹರಿದು ಬಂದಿದೆ. 30 ದಿನಗಳಲ್ಲಿ 3 ಕೋಟಿಗೂ ಅಧಿಕ ಕಾಣಿಕೆ ಸಂಗ್ರಹ ಆಗಿದೆ. 32 ಗ್ರಾಂ ಚಿನ್ನ, 1 ಕೆಜಿ 240 ಗ್ರಾಂ ಬೆಳ್ಳಿ ಕಾಣಿಕೆ ಸಂಗ್ರಹ ಆಗಿರುವಂಥದ್ದು. ರಾಯರ ಹುಟ್ಟು ಹಬ್ಬದ ನಿಮಿತ್ತ ಲಕ್ಷಾಂತರ ಭಕ್ತರು ಮಠಕ್ಕೆ ಆಗಮಿಸಿ ರಾಯರ ದರ್ಶನವನ್ನು ಪಡೆದಿದ್ದಾರೆ. ಗಮನಿಸ್ತಾ ಹೋಗೋದಾದರೆ ಇಲ್ಲಿ 3 ಕೋಟಿಗೂ ಅಧಿಕ ಕಾಣಿಕೆ ಹಣ ಸಂಗ್ರಹ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನು ಚಿನ್ನ ಬೆಳ್ಳಿ ವಿಚಾರಕ್ಕೆ ಬರೋದಾದರೆ ಸಾಕಷ್ಟು ಪ್ರಮಾಣದಲ್ಲೂ ಸಂಗ್ರಹ ಆಗಿದೆ ಎನ್ನುವಂಥ ಮಾಹಿತಿ ಇದೆ. 1 ಕೆಜಿ 240 ಗ್ರಾಂ ಬೆಳ್ಳಿ ಹುಂಡಿಯಲ್ಲಿ ಸಂಗ್ರಹ ಆಗಿದೆ. 32 ಗ್ರಾಂ ಚಿನ್ನ ಸಂಗ್ರಹ ಆಗಿರುವಂಥದ್ದು ಹುಂಡಿಯಲ್ಲಿ. ಮಂತ್ರಾಲಯದಲ್ಲಿ ರಾಯರ ವರ್ಧಂತ್ಯೋತ್ಸವ ಅತ್ಯಂತ ಅದ್ದೂರಿ ಸಂಭ್ರಮ ಸಡಗರದಿಂದ ಕೆಲ ದಿನಗಳ ಹಿಂದೆ ಜರುಗಿತ್ತು. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.